ಲಕ್ಷ್ಮಿ ಅಂತ ಹೇಳಿ ಪ್ರರೋಹಾ ಸೆಂಟರ್ ಫಾರ್ ಆರ್ಟ್ಸ್ ಫೌಂಡೇಶನ್ ಬೆಂಗಳೂರಿನಿಂದ. ಇವತ್ತು ಇಂದು ಇಲ್ಲಿ ಬ್ಯಾ ರವೀಂದ್ರ ಕಲಾಕ್ಷೇತ್ರ ಬೆಂಗಳೂರಿನಲ್ಲಿ ನಾವು ಎರಡು ಪ್ರೊಡಕ್ಷನ್ ಅಂದರೆ ನಾಟಕಗಳನ್ನು ಮಾಡ್ತಾ ಇದ್ದೀವಿ. ಎರಡು ಕೂಡ ವಿಷಯಾಧಾರಿತವಾದದ್ದು. ಒಂದು ಬಂದು ತೊಗಲು ಬೊಂಬೆ ಆಟದಲ್ಲಿ ಟ್ರೆಡಿಷನಲ್ ವೇನಲ್ಲಿ ಬಾಪೂಜಿ ಅನ್ನೋ ವಿಷಯದೊಂದಿಗೆ ಮಾಡ್ತಾ ಇದ್ದೇವೆ. ಅದನ್ನು ಮಾಡಲಿಕ್ಕೆ ಬಳ್ಳಾರಿಯಿಂದ ಬಂದಿದ್ದಾರೆ ಶ್ರೀ ರಾಮಾಂಜನೇಯ ತೊಗಲು ಬೊಂಬೆ ಮೇಳ ರಿಜಿಸ್ಟರ್ಡಿಂದ. ನಂತರದ್ದು ಬರ್ತಾ ಇರೋದು ಮುಖ್ಯವಾಗಿ ಏನು ಹೆಸರನ್ನ ಹೇಳಿದಿರಲ್ಲ, ತತ್ರಾಂಶ. ತತ್ರಾಂಶ ಹೆಸರೇ ಹೇಳಿದಾಗೆ ಇದು ನಮ್ಮ ಇತ್ತೀಚಿನ ತಾಂತ್ರಿಕತೆಗೆ ಸಂಬಂಧಪಟ್ಟದ್ದು. ಅದರಲ್ಲೂ ಮುಖ್ಯವಾಗಿ ಮೊಬೈಲ್. ಮೊಬೈಲು ನಮಗೆ ಒಳ್ಳೆಯ ರೀತಿಯೂ ಕೂಡ ಆಗುತ್ತೆ, ಕೆಟ್ಟದ ರೀತಿಯಲ್ಲೂ ಆಗುತ್ತೆ. ಕನ್ನಡದಲ್ಲೇ ಹೇಳ್ತಾರಲ್ಲ, ಗಾದೆ ಇದೆ ನೋಡಿ, ಅಂದರೆ ಅವಶ್ಯಕತೆಗಿಂತ ಹೆಚ್ಚಾಗಿ ನಾವು ಅಮೃತ ಕೂಡ ಕುಡಿದ್ರೂ ಅದು ವಿಷವಾಗಿ ಪರಿಣಮಿಸುತ್ತೆ ಅಂತ ಹೇಳಿ. ಅದೇ ರೀತಿ ಇತ್ತೀಚೆಗೆ ಈ ಮೊಬೈಲ್ ಕೂಡ ಆಗ್ತಾ ಇರೋದು. ಇದು ನಮ್ಮ ಫಸ್ಟು ಎಕ್ಸ್ಪಿರಿಮೆಂಟಲ್ ನೃತ್ಯ ರೂಪಕ ಅಥವಾ ನೃತ್ಯ ನಾಟಕ ಅಂತ ಹೇಳಿ ಕರಿಬೋದು. ಇದು ಮೇನ್ ಆಗಿ ಫೋಕು, ಯೋಗ, ಕಥಕ್ ಈ ರೀತಿ ಫ್ರೀ ಸ್ಟೈಲ್ನಲ್ಲಿ ಒಂದು ಹೋಗ್ತಾ ಇದೆ. ಇದು ನಮ್ಮ ಮೊದಲನೆಯ ಪ್ರೊಡಕ್ಷನ್ ಎಕ್ಸ್ಪಿರಿಮೆಂಟಲ್ ರೀತಿಯಲ್ಲಿ ನಾವು ಮಾಡ್ತಾ ಇದ್ದೇವೆ. ಈ ಮೊಬೈಲಿಂದ ಏನೇನು ಆಗ್ತಿದೆ ಅನ್ನೋದಕ್ಕೆ ತಿಳಿಸ್ಲಿಕ್ಕೆ ನಾವು ಮೂರು ವಿಭಾಗಗಳಲ್ಲಿ ತಗೊಂಡಿದ್ದೇವೆ. ಮೊದಲನೆಯ ವಿಭಾಗದಲ್ಲಿ ಸ್ಪರ್ಶ ಅಂತ ಹೇಳಿ ಕರೀತೇವೆ. ಈ ಸ್ಪರ್ಶ ಬಂದು ನಮ್ಮ ಹಿಂದಿನ ಕಾಲದಲ್ಲಿ ಈ ಗುರುಕುಲ ಸಿಸ್ಟಮ್ನಲ್ಲಿ ಇದ್ದದ್ದು. ಅಂದರೆ ನಾವಿವಾಗ ಹೇಳ್ಬೋದು ಆಫ್ಲೈನ್ ಕ್ಲಾಸಸ್ ಅಂತ ಏನಿತ್ತಲ್ಲ, ಆ ರೀತಿ ಆಫ್ಲೈನ್ ಕ್ಲಾಸ್ ಅಂದರೆ ಗುರುಗಳ ಸಮ್ಮುಖದಲ್ಲಿ ನಾವು ಏನಾದರೂ ವಿದ್ಯೆಯನ್ನು ಕಲಿಯುವಾಗ ಯಾವ ರೀತಿ ಇಂಪ್ಯಾಕ್ಟ್ ಇರುತ್ತೆ ಅಂತ, ಅದೇ ಇವಾಗ ನಾವು ವೆಬ್ನೇರ್ ಅಂತ ಹೇಳಿ ಕರೀತೇವೆ. ಅಲ್ಲಿಗೆ ಹೋದಾಗ ಮತ್ತು ಈ ಆನ್ಲೈನ್ ಕ್ಲಾಸಸ್ ಬಂದಾಗ ಯಾವ ರೀತಿ ದುಷ್ಪರಿಣಾಮಗಳು ಅದ್ರ ಮೇಲೆ ಬೀಳ್ತಾ ಇದೆ ಮತ್ತು ಅದರಿಂದ ನಮ್ಮ ಕಲಿಕೆಗೆ ಎಷ್ಟು ತೊಡಕಾಗ್ತಿದೆ ಅಂತ ತೋರಿಸ್ತಾ ಇದ್ದೀವಿ. ಆನಂತರ ಅಲ್ಲಿಂದ ಹೋಗ್ತಾ ಇದ್ದೀವಿ ನಾವು ಜನಸಂದಣಿ. ಈ ಜನಸಂದಣಿನಲ್ಲಿ ಕೂಡ ಆಗ್ತಾ ಇರೋದು ಈ ಮೊಬೈಲಿಂದನೇ. ರಸ್ತೆ ಮೇಲೆ ನಾವು ವಾಹನಗಳನ್ನು ನಡೆಸುವಾಗ, ನಡೆದಾಡುವಾಗ ಬಳಸ್ದಾಗ ಆಗ್ತಾ ಇರೋದು. ಆದರೆ ಬರೀ ಅಷ್ಟೇ ತೋರಿಸ್ತಾ ಇಲ್ಲ ನಾವು. ಇವಾಗ ಆನ್ಲೈನ್ ಆಗ್ಬೋದು ಅಥವಾ ಮೊಬೈಲ್ ಇಟ್ಕೊಂಡು ನಾವು ರಸ್ತೆಯಲ್ಲಿ ಹೋಗೋದಾಗ್ಬೋದು, ಅದರಿಂದ ಉಪಯೋಗ ಕೂಡ ಇದೆ. ಇವಾಗ ನಮ್ಮಂಥವ್ರು ಕೆಲವರು ವರ್ಕಿಂಗ್ ಲೇಡೀಸ್ ಇರ್ತೀವಿ ಅಥವಾ ವರ್ಕಿಂಗ್ ಕ್ರೌಡ್ ಇರ್ತಾರೆ, ಅವರಿಗೆ ಮನೆಯಲ್ಲಿ ಅಡುಗೆ ಮಾಡ್ಲಿಕ್ಕೆ ಆಗ್ದಲೇ ಇರ್ಬೋದು, ಸಮಯದ ಅಭಾವ ಇರ್ಬೋದು, ಅಥವಾ ಇವಾಗ ಮುಂಚಿನ ಥರ ನಮಗೆ ವೆಹಿಕಲ್ ಸಿಗದೇ ಇರ್ಬೋದು, ಅಭಾವ ಇರ್ಬೋದು. ಅವಾಗ ನಾವು ಈ ಓಲಾ ಅಥವಾ ಊಬರು ಅಥವಾ ಸ್ವಿಗ್ಗಿ ಅಂದರೆ ಕುಳಿತಲ್ಲಿಂದಲೂ ಕೂಡ ಆರ್ಡ್ರ್ ಮಾಡ್ತೀವಿ. ಅಂದರೆ ಅವಶ್ಯಕತೆ ಇದ್ದಾಗ ಮಾತ್ರ, ಅದನ್ನು ಅನಾವಶ್ಯಕವಾಗಿ ಯಾವಾಗಲೂ ಅದ್ರ ಜೊತೆಯಲ್ಲೇ ನಾವು ಸ್ವಲ್ಪ ವೈಶಿಷ್ಟ್ಯ ಇದೆಯೋ ಅದಕ್ಕೆ ನಾವು ರೆಸ್ಪೆಕ್ಟನ್ನು ಕೊಡಬೇಕು ಅಂಥೇಳಿ ನಾವು ತೋರಿಸ್ತಾ ಇದ್ದೀವಿ. ನಂತರದ್ದು ಬಂದ ಬರೋದೇ ನಮ್ಮ ಕುಟುಂಬ. ಆ್ಯಕ್ಚುಲಿ ಕುಟುಂಬದಿಂದ ಶುರು ಮಾಡಿ ಕೊನೆಯಲ್ಲಿ ಎಂಡ್ ಮಾಡಿದ್ರೆ ಕುಟುಂಬದಲ್ಲಿ ಜಾಸ್ತಿ ಅದ್ರ ಇಫೆಕ್ಟ್ ಇರುತ್ತೆ ಅಂತ. ಮುಂಚೆ ಎಲ್ಲ ಏನು ಮಾಡ್ತಾ ಇದ್ರಿ ಮಕ್ಕಳಾಗಲಿ, ಇದು ಸಾರಿ ಜನಸಂದಣಿನಲ್ಲಿ ಇನ್ನೊಂದು ತಗೊಳ್ತಾ ಇರೋದು ನಾವು ಮೆಟ್ರೋ. ಇದರಲ್ಲಿ ಮೆಟ್ರೋನಲ್ಲಿ ನಾವೆಲ್ಲ ನೋಡಿರ್ತೇವೆ, ಹೆಂಗೆಂಗೋ ಬಂದು ನಿಂತ್ಕೊಂಡು ಬಿಡ್ತೇವೆ, ಮೊಬೈಲ್ ಇಟ್ಕೊಂಡ್ರೆ ಸಾಕು. ಈಗ ರೀಸೆಂಟಾಗಿ ಒಂದು ಎಪಿಸೋಡ್ ಆಯಿತು ಎಮ್ ಜಿ ರೋಡ್ನಲ್ಲಿ, ಯಾರೋ ಒಬ್ಬರು ಲೇಡಿ ಮೊಬೈಲ್ ಕೆಳಗೆ ಬಿತ್ತು ಅಂತ ಹೇಳಿ ಅವ್ರಿಗೆ ಆ, ಹಳಿಗಳ ಬಗ್ಗೆ ಪರಿಣಯ ಇಲ್ಲ, ಅದ್ರೊಳಗಡೆ ಬಿದ್ದೋಗ್ಬಿಟ್ಟಿದ್ರು. ಸೊ ಈ ರೀತಿ ಅನಾಹುತಗಳು ಹೆಂಗಾಗತ್ವೆ ಮೆಟ್ರೋನಲ್ಲಿ ಅಂತ ನಾವು ತೋರಿಸ್ತಾ ಇದ್ದೀವಿ. ಆ ನಂತರ ಕೊನೆಯಲ್ಲಿ ಕೌಟುಂಬಿಕವಾಗಿ ಬರುವಾಗ ಮುಂಚೆ ತಂದೆ ಆಗ್ಲಿ ತಾಯಂದಿರೇ ಆಗ್ಲಿ ಮಕ್ಕಳದಲ್ಲಿ ಹೆಚ್ಚು ಅನ್ಯೋನ್ಯತೆ ಇರ್ತಾ ಇತ್ತು. ಅಯ್ಯೋ, ದೂರ ಇರ್ತಕ್ಕಂತಹ ಒಂದು ಸನ್ನಿವೇಶ ನಮ್ಮ ಈ mobile ಮುಖಾಂತರ.
So so what is the message for the people it is?
ಈಗ ಇಲ್ಲಿ ನಾವು ಮೆಸೇಜ್ ಹೇಳ್ತಾ ಇರೋದು ಇಷ್ಟೇ, ನಮಗೆ ಈ ಮೊಬೈಲಿನ ಇಷ್ಟು ಒಡನಾಟ ಬೇಕೇ ಅಥವಾ ಬೇಡ? ನಮಗೆ ಇಲ್ಲಿ ನಾವು ಹೇಳ್ತೀವಿ ಮೊಬೈಲಿಂದ ವೆಲ್ತ್ ಸಿಗ್ತಿದೆ ಅಂತ, ಆದ್ರೆ ಹೆಲ್ತ್ ಹೋಗ್ತಾ ಇದೆ. ನಿಮಗೆ ವೆಲ್ತ್ ಟು ಹೆಲ್ತ್ ಬೇಕು, ಹೆಲ್ತ್ ಬೇಕಾ, ಹೆಲ್ತ್ ಟು ವೆಲ್ತ್ ಬೇಕಾ?